ಎಲ್ಲರಿಗೂ ನಮಸ್ಕಾರ, welcome back to my YouTube channel Usha P Kannada vlogs. ಇವತ್ತಿನ ವಿಡಿಯೋದಲ್ಲಿ ನಾನು ಗ್ಯಾಗ್ ಚಾಲೆಂಜ್ ವಿಡಿಯೋ ಮಾಡ್ತಾ ಇದ್ದೀನಿ. ಅದು ಇವ್ರ ಸೊ ಒಬ್ರು ಕಮೆಂಟ್ ಮಾಡಿದರೆ ನೋಸ್ನ ಕಟ್ಕೋಬಾರ್ದು ಅಂತ ಹೇಳಿ ಸದ್ಯಕ್ಕೆ ಇವ್ರ ಜೊತೆ ಮಾಡೋ ಲೆಕ್ಕದಲ್ಲಿ ಮಾಡ್ತಿದ್ದೀನಿ. ಸೊ ಏನಾದರೂ ಕೆಲವೊಂದಷ್ಟು ಮಿಸ್ಟೇಕ್ಸ್ ಆದರೆ ಸಹಕರಿಸಿ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡ್ತಿದ್ದೀನಿ. ಈಗ ಒಂದು ಸ್ಟೆಪ್ ಮಾಡಿ ತೋರಿಸ್ತೀನಿ ನಾನು, ಅದು ಯಾವ್ದಂತ ಗೆಸ್ ಮಾಡಬೇಕು. ಈಗ ಒಂದು ಸ್ಟೆಪ್ ಮಾಡಿ ತೋರಿಸ್ತೀನಿ ನಾನು, ಅದು ಯಾವ್ದಂತ ಗೆಸ್ ಮಾಡಬೇಕು.
ಬಾರೆ ಬಾರೆ ಕಲರ್.
ಗೊತ್ತಾಗ್ಲಿಲ್ಲ.
ಇನ್ನೊಂದ್ಸರಿ ಮಾಡು.
ಈಗ ಟ್ರೆಂಡಿಂಗ್ನಾಗ ಐತೆ ನೋಡಿ ಸಾಂಗ್ಸ್.
ನೀವು ಬೇಡ.
ಬ್ಯಾಂಗಲು ಬಂಗಾರಿ. ಕುಣಿತ.
ಸೋಲಲಿಲ್ಲ.
ಸರಿ.
ಆ, ಅದು ಗೊತ್ತಾಯ್ತು. ಆನೆ ಮೇಲಿನ ಅಂಬಾರಿ.
ಅದಲ್ಲ.
ಬಂದನು ಬಂದನು ರಾಜ ಬಂದ.
ಬಾವ ಬಂದರು.
ನಾನು
ಫಸ್ಟ್ ಇನ್ ಎರಡನೇದ್ದು, ಓಕೆನಾ? ಇದು ಒಂದು ಸಾಂಗು.
ನಾನು ಹೇಳ್ತೇನೆ. ಆ ಮೋಡದಿಂದ ಬೆಳಗ್ಗೆ ಬಂದು.
ಓಕೆನಾ?
ಚಂದ್ರಳ್ಳ ಚಲುವೆ ನಿನ ಅಂದಾದ.
ಹಾಂ, ಅದ.
ನಾ ಹೇಳ.
ತಡಿ, ಸ್ವಲ್ಪ ನಮ್ಗೆ ಒಂಚೂರು ಬೇರೆ ಹೇಳ.
ಅಲ್ಲ.
ಬರೆದು ಮುಂಗಾರು ಮಳೆಯಲ್ಲಿ.
ಮುಂಗಾರು ಮಳೆಯಲ್ಲಿ. ಹಾಂ, ಅದು ಸ್ವಲ್ಪ ಬೇರೆ ಬೇರೆ ಡಿಫ್ರೆಂಟ್ ಮ್ಯೂಸಿಕಲ್ ಹೇಳು.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ.
ಮ್ಯೂಸಿಕ್ ಅರ್ಥ ಆಗ್ಬೇಕು ನಂಗೆ, ಹಂಗೆ ಹೇಳ್ಬೇಕು ನೀನು.
ಡ್ಯಾನ್ಸ್ ಮಾಡಲ್ಲ.
ಹಾಂ, ನೀನಿದ್ದೆ ನನ್ನಲ್ಲಿ.
ನಾ ಹೇಳ ಹುಬ್ಬಳ್ಳಿಯವ ಸಾಂಗ್.
ಹೇಳ.
ಹಾಂ.
ನನಗೆ ನಾನು, ನಿನಗೆ ನೀನು, ನನಗೆ ಸೀತೆಗತಿ, ಅದಕ್ಕೆ ಕೆಲಸ ಇಲ್ಲ.
ಸರಿ, ಇನ್ನೊಂದು ಹೇಳು. ಇದರಲ್ಲಿ ಯಾರು ಗೆಸ್ ಮಾಡಲಿಲ್ಲ, ಇನ್ನೊಂದು ಹೇಳು.
ಗಿಡ್ಡಿ ಬರ್ತಾಳ ಸ್ಕೂಲ ಬಿಟ್ಟ.
ಹಾಂ, ಸರಿ, ಹಾಕಿ ಕೊಡು ನೆಕ್ಸ್ಟ್. ಮತ್ತೆ ಬೇಕಿದ್ರೆ ಕಂಟಿನ್ಯೂ ಮಾಡೋಣಂತ್ರಿ. ಹಾಂ, ಅಯ್ಯ, ಅದನ್ನೇ ಹೇಳ್ಬಿಡೋದು, ಎಲ್ಲರಿಗೂ ಗೊತ್ತು. ಹೇಳಿದ್ದು ಮಾತಾಡ, ನಂಗೆ ಫಸ್ಟ್ ಹೇಳಿದ್ದು ಹೇಳ್ಬೇಡ್ರಿ. ಈಗ ಹೇಳಿದ್ದೆಲ್ಲ ಅದು ಗೊತ್ತು ನಮಗೆ. ಮುಂಗಾರು ಮಳೆಯಲ್ಲಿ ಅದು ಅದಿಲ್ಲ, ಹಂಗೆ ಹೇಳ್ಬಾರ್ದು. ನಮಗೆ ಗೊತ್ತಿಲ್ಲದ್ ಹೇಳ್ಬೇಕು.
ಕುಣಿತಾಳ ಈಕೆ ಕುಣಿತಾಳ.
ಹಾಂ, ಸರಿ, ಫಸ್ಟ್ ಒಂದು ಅವ್ನು ಗೆಸ್ ಮಾಡ್ದ, ಸೆಕೆಂಡ್ ಒನ್.
ನೀನು.
ದೇಳೆ ಸಾಂಗ್.
ಹಾಂ, ಗಣಪತಿಯೇ ಗಜಮುಖನೇ ಗಣಪತಿಯೇ ನಿನಗೆ
ಏ ಗಣಪತಿಯೇ ನಿನಗೆ
ನಿನಗೆ ವಂದನೆ.
ವಂದನೆ.
ಲಸಿ.
ಸರಿ, ನೆಕ್ಸ್ಟ್ ನೆಕ್ಸ್ಟ್ ಮತ್ತೆ ಬೇಕಿದ್ರೆ ಮತ್ತೆ.
ಲಾಸ್ಟ್ ನೀನ.
ನನಗೆ ನೀನು ನಿನಗೆ.
ಟ್ರಿಪಲ್ ನಾನು ಹೇಳಿದ್ದೆ ತಾನೇ?
ಕರೆಕ್ಟ್.
ಲೇ, ಅದು ಅವ್ರು ಹೇಳಿದ್ ಹೇಳ್ಬಾರ್ದಲೇ, ಬೇರೆ ಹೇಳ್ಬೇಕು. ನಾವು ಮಾತಾಡಿದ್ ಯಾವ್ದು ಹೇಳ್ಬಾರ್ದು.
ಡ್ರೈವರ್.
ಕರೆಕ್ಟ್
ಕರೆಕ್ಟ್. ವಿನ್ ಹೇಳದ.
ಹಾ ಸರಿ, ಇನ್ನೊಂದು ಇನ್ನೊಂದು ಹೇಳಪ್ಪ.
ಇನ್ನೊಂದು ಯಾವ್ದು?
ನೀ ಈ ಕಡೆ ಬರಲಿ, ಕಾಣ್ಸಮ್ಮ, ಫೇಸ್ ಕಾಣ್ಸತ್ತಾರ. ಇಲ್ಲಿ ಬಾ, ಇಲ್ಲಿ ನೀನು ಕಾಣಿಸ್ತೀನಿ ಹೈಟ್ ಅದು. ಹಾ.
ಇನ್ನು ಯಾಕ ಬರ್ಲಿಲ್ಲ?
ಅಲ್ಲ.
ಗಿಡ್ಡಿ ಬರ್ತಾಳ.
ನಾ ಹೇಳಿದ್ನಲ್ಲ.
ಆಕಿ ಹೇಳದನ್ನ ಆಲ್ರೆಡಿ.
ಅಲ್ಲ.
ನಾ ಹೇಳಿದೆ.
ಅಲ್ಲ, ಆಕಿ ಹೇಳಪ್ಪಜ್ಜಿ, ಬೇರೆ ಹೇಳ್ಬೇಕು. ನೀನು ಅಲ್ಲಿ ಅವ್ನು ಕಾಣಿಸ್ಬೇಕು, ಅವ್ನು ಮಾಡ್ಬೇಡ.
ಇನ್ನು ಯಾಕ ಬರ್ಲಿಲ್ಲ? ಅಲ್ಲ.
ಹಾ.
ಎಲ್ಲ.
ಹೇಳು ಹೇಳು.
ನಾನು ನಂದಿ.
ನಾನು ನಂದಿನಿ, ಬೆಂಗಳೂರಿಗೆ ಬಂದೀನಿ, ಪಿಜಿಲಿ ಇರ್ತೀನಿ, IT ಕೆಲಸ ಮಾಡ್ತೀನಿ, ಊಟ ಸರಿ ಇಲ್ಲ ಅಂದ್ರೂ ತಿಂತೀನಿ, ಬಂದಿದ್ದೆಲ್ಲ.
ಹಾ, ಈ ಥರ ವರ್ಡ್ಸ್ ಹೇಳ್ಬೇಡ, ಮ್ಯೂಸಿಕ್, ಜಸ್ಟ್ ಮ್ಯೂಸಿಕ್.
ನಾ ಹೇಳ. Don't worry baby ಚಿನ್ನಮ್ಮ.
ಈ
ನನ್ನಲ್ಲಿ ಅಣ್ಣ.
Baby ಅಮ್ಮ, don't worry baby ಅಮ್ಮ.
ಬಟ್ಟೆ ಬಾಯಲ್ಲಿ ಇಟ್ಕೊ. ಹಾ, ಹಂಗೆ ಇಟ್ಕೊಂಡು ಹೇಳ್ಬೇಕು, ಹಂಗೆ ಇಟ್ಕೊಂಡು ಹೇಳ್ಬೇಕು.
ಕರೆಕೊಂಡು ಬಾರ.
ಎಲ್ಲ ಗೊತ್ತದ ಬಿಡ್ರಿ ನಿಮಗೆ.
ನನ್ನ ಹೃದಯ ದಾದಿ ದೂದಿ.
ಇದು ಇದು ಸೈಕ ಆಗೋದೆ, ಸೈಕ ಆಗೋದೆ.
ನಾ ಹೇಳ. ಏನೈತೆ ಅದು?
ಹಾಂ.
ನನಗೆ ನೀನು ಸೈಕಾಗೋದೆ.
ನಾನ ಹೇಳ್ದೆ ಅದನ್ನ. ಸ್ವಲ್ಪ ಕಾಣಂಗ್ ಮಾಡ್ರಿ.
ಫಸ್ಟ್ ಟೈಮ್ ಹೇಳದ್ನ. ಇನ್ನು ಯಾಕ ಬರ್ಲಿಲ್ಲ?
ಅದು ಏನು ಇಟ್ಕೊಂಬಿಟ್ರೆ ಇನ್ನೂ ಯಾಕೆ? ಬೇರೆ ಬೇರೆ ಸ್ವಲ್ಪ ಮ್ಯೂಸಿಕ್ ಜೋರಾಗಿ ಹೇಳು.
ಹಿಂದಿಂದ ಬರಬೇಡ.
ಆ.
ಹೇಳ.
ಹಾಂ.
ಆಡಿ ಬಾ ಮಗನೇ ಭೀಮಾ.
ಬಾ ಬಾ ಬಾ. ಓಕೆ, ಸೊ ಇದು ಒಂದು 2 ನಿಮಿಷದ್ದು ಎಲ್ಲಾರು ಹೇಳೋ ಥರ ಎರಡೆರಡು ಸಾಂಗ್ ಬಗ್ಗೆ ಹೇಳಿದ್ದು. ನೆಕ್ಸ್ಟ್ ಟಾಸ್ಕ್ ಯಾವ ಥರ ಮಾಡ್ಬೇಕು ನೀವೇ ಹೇಳ್ರಿ, ಆ ಥರ ಮಾಡೋಣ.
ನಾವು ಆಕ್ಷನ್, ಒಬ್ರು ಕಿವ್ಯಾಗ ನಾವ್ ಹೇಳ್ಬೇಕು,
ಇವಾಗ
ಹಾಂ ಹಾಂ, ಆ ಥರ ಮಾಡೋಣ.
ಅದನ್ನ ಅವ್ರು ಆಕ್ಷನ್ ಮಾಡ್ತಾರೆ.
ಓಕೆ.
ನಾನು ಕಿವ್ಯಾಗ ಹೇಳ್ತೀನಿ.
ಹ್ಞೂ, ತಡೀವ.